1 ಟನ್ ಇರುವಂಥ ಇಟ್ಟಿಗೆ ಜಾಸ್ತಿ ಇರುತ್ತಾ ಅಥವಾ 1 ಟನ್ ಇರುವಂಥ Feathers ಜಾಸ್ತಿ ಇರುತ್ತಾ?
ಹೇಳ್ರಪ್ಪ.
Feathers.
Feathers.
Feathers ಜಾಸ್ತಿ.
1 ಟನ್ ಇರುವಂಥ ಇಟ್ಟಿಗೆ ಜಾಸ್ತಿ ಇರುತ್ತಾ ಅಥವಾ 1 ಟನ್ ಇರುವಂಥ Feathers ಜಾಸ್ತಿ ಇರುತ್ತಾ?
ಇಟ್ಟಿಗೆ ಜಾಸ್ತಿ ಇರುತ್ತೆ. ಇಟ್ಟಿಗೆ ಜಾಸ್ತಿ ಇರುತ್ತೆ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಇಟ್ಟಿಗೆ ಜಾಸ್ತಿ ಇರುತ್ತೆ.
Feathers. Feathers.
Feathers.
ಅದು ವೆಯ್ಟ್ ಮಾಡೋಕ್ಕಾಗಲ್ಲ, ಇದು ವೆಯ್ಟ್ ಮಾಡ್ಬೋದು, ಅದು weight.
ಯಾವ ಥರ Feathers ಅಂತ ಹೇಳ್ತೀರಾ ಹೇಳಿ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಅಲ್ಲ ಆನ್ಸರ್. 1 ಟನ್ ಇರುವಂಥ ಇಟ್ಟಿಗೆ weight ಜಾಸ್ತಿ ಇರುತ್ತಾ ಅಥವಾ 1 ಟನ್ ಇರುವಂಥ Feathers ಜಾಸ್ತಿ ಇರುತ್ತಾ?
1 ಟನ್
ಇಟ್ಟಿಗೆ ಜಾಸ್ತಿ ಇರುತ್ತಾ weight ಅಥವಾ 1 ಟನ್ Feathers weight ಜಾಸ್ತಿ ಇರುತ್ತಂತ? ಇಟ್ಟಿಗೆ ಅಂದ್ರಿ, ಏನಕ್ಕೆ ಇಟ್ಟಿಗೆ?
ಅದು weight ಇರುತ್ತೆ.
ಅದು weight ಇರುತ್ತೆ ಅದಕ್ಕ. ಅವ್ರು ಇಟ್ಟಿಗೆ ಅಂತ ಹೇಳ್ತಿದಾರೆ ಬ್ರೋ, ನೀವೇನಂತೀರಾ?
weight ಜಾಸ್ತಿ ಇರುತ್ತೆ.
ಟನ್ನೇ ಜಾಸ್ತಿ ದೊಡ್ಡದಿರುತ್ತೆ.
ಟನ್ನೇ ದೊಡ್ಡದಿರುತ್ತೆ. ಯಾವ ಥರ ದೊಡ್ಡದಿರುತ್ತೆ?
weight ಮೇಲೆ weight ಟನ್ ಹಾಕೊಂಡು ಹೋಗ್ಬೋದಲ್ಲ.
ಆಬ್ವಿಯಸ್ಲಿ ಇಟ್ಕೆ.
ಹಾಂ?
ಇಟ್ಕೆ.
ಇಟ್ಟಿಗೆ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಇಟ್ಟಿಗೆನೆ.
ಏನಕ್ಕೆ ಇಟ್ಟಿಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇಟ್ಕೆ ಭಾರ ಇರುತ್ತಲ್ಲ.
ಓಕೆ.
ಯಾ, weight ಇರುತ್ತೆ ಇಟ್ಟಿಗೆ, ಸೊ I guess ಇಟ್ಟಿಗೆನೆ.
Wrong answer ಅದಲ್ಲ.
What's answer?
Guess ಮಾಡಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
1 ton feathers.
1 ಟನ್ ಇರುವಂಥ ಇಟ್ಟಿಗೆ ಜಾಸ್ತಿ ಇರುತ್ತಾ ಅಥವಾ 1 ಟನ್ ಇರುವಂಥ Feathers weight ಜಾಸ್ತಿ ಇರುತ್ತಾ?
ಇಟ್ಟಿಗೆನೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಟ್ಟಿಗೆ.
ಯಾ.
Wrong answer.
ಇಟ್ಕೆನೆ.
ಬಿಡಿ ಆಯ್ತು.
ಹಾ?
ನೀವು ಹೇಳಿ ಆಯ್ತು.
ಗೋಬಿ ಪಕ್ಕನಾ? ಆನ್ಸರ್ ಏನು ಗೊತ್ತಾ? ಎರಡು ಸೇಮ್ ಇರುತ್ತೆ ಬ್ರೋ, ಅದು 1 ಟನ್, ಇದು 1 ton.
No comments, no comments.
Answer ಬಂದ್ಬಿಟ್ಟು ಎರಡು ಒಂದೇ ಟನ್ನು, ಸೇಮ್ ಇರುತ್ತೆ weight. ಇನ್ನ ಇವ್ರು ಕನ್ಫ್ಯೂಷನ್ ಇದ್ದಾರೆ. 1 ಟನ್ ಇಟ್ಟಿಗೆ 1 ton feathers, ton is equal to ಟನ್ನೇ ಅಲ್ವಾ? ಟನ್ನಿಗೆ ಏನಾದರೂ ಕಮ್ಮಿ ಇರುತ್ತಾ ಅಲ್ವಾ? ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಫೆದರ್ಸ್ದು, ಬಟ್ 1 ಟನ್ ಅಂತ ಇದ್ದೇ ಇರುತ್ತೆ. ಯಾವ ಒಂದು ವರ್ಡು ಡಿಕ್ಷನರಿಯಲ್ಲಿ ಇನ್ಕರೆಕ್ಟ್ ಅಂತ ಇರುತ್ತೆ?
ಹೇಳ್ರಪ್ಪ.
ಇನ್ಕರೆಕ್ಟ್.
ಮೆನ್ಷನ್ ಆಗಿರುತ್ತೆ ಅದರಲ್ಲಿ.
ಡಿಕ್ಷನರಿಯಲ್ಲಿ ಯಾವ ಒಂದು ವರ್ಡು ಇನ್ಕರೆಕ್ಟ್ಲಿ ಅಂತ ಮೆನ್ಷನ್ ಆಗಿರುತ್ತೆ?
Of course incorrectly.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನಿಮ್ಮ ಆನ್ಸರ್ ಸುಮ್ಮನೆ ಅವ್ರ ಜೊತೆಗಿರ್ತೀರಾ? ಕರೆಕ್ಟ್. ಕರೆಕ್ಟು.
ಕರೆಕ್ಟಾ?
ಹ್ಞೂ.